ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಜೆ.ಪಿ. ಪಾಟೀಲ್ಗೆ ಕೆಡ್ಡ ತೋಡ್ತಿದ್ರೆ ಇಲ್ಲಿ ಭಾರ್ಗವಿಗೆ ಕೆಡ್ಡ ತೋಡೋಕೆ ಜೆ.ಪಿ. ಪಾಟೀಲ್ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಅನಾಮಕಳಾಗೆ ಕಾಲ್ ಮಾಡ್ತಿರೋದು ಯಾರಪ್ಪ? ಭಾರ್ಗವಿನ ಮತ್ತೊಬ್ಬರ ಯಾರಿರ್ಬೋದು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿರ್ಮಲಾ ಪಾಟೀಲ್ ಅವರ ತಮ್ಮ ಮನೆಗೆ ಬಂದಿದ್ದಾರೆ. ಇಷ್ಟೊತ್ತು ನಿರ್ಮಲಾ ಪಾಟೀಲ್ ಏನು ಬೃಂದ ಮುಂದೆ ಕೊಚ್ಕೊಂಡಿದ್ದು ಕೊಚ್ಕೊಂಡಿದ್ದು, ನಾವಂತ ಶ್ರೀಮಂತರು, ಆಗರ್ಭ ಶ್ರೀಮಂತರು, ನಮ್ಮ ಮನೆಯಲ್ಲಿ ಎಷ್ಟು ಜನ ಊಟ ಮಾಡ್ತೀವಿ ಹೋಗ್ತಿದ್ರೋ ಏನೋ, ಭಿಕ್ಷೆ ಬೇಡಿ ಬಂದವ್ರಿಗೆ ಸಾವಿರ ಸಾವಿರ ಗಟ್ಟಲೆ ದುಡ್ಡನ್ನು ಕೊಡ್ತಾ ಇದ್ವಿ, ಅಷ್ಟರ ಮಟ್ಟಿಗಿನ ಶ್ರೀಮಂತರು ನಾವು, ನಮ್ಮ ಶ್ರೀಮಂತಿಕೆಗೆ ಲೆಕ್ಕನೇ ಹಾಕೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಬಿಲ್ಡಪ್ ಕೊಟ್ಟರು ಕೊಟ್ಟರು ಕೊಟ್ಟರು. ಆ ಬಿಲ್ಡಪ್ಪನ್ನು ಹಾಗೆ ನೀರಲ್ಲಿ ಹೋಮ ಹಾಗೂ ಹಾಗೆ ಮಾಡೋಕೆ ಎಂಟ್ರಿ ಕೊಟ್ರಪ್ಪ ಅಲ್ಲಿ ಶ್ರೀಮಂತ. ನಿಜವಾಗ್ಲೂ ಹೆಸರಿಗೆ ಮಾತ್ರ ಶ್ರೀಮಂತನಾಗಿರೋ ನಿರ್ಮಲಾ ಪಾಟೀಲ್ ತಮ್ಮ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಂಥ ಅವರ ತಮ್ಮನನ್ನು ನೋಡಿದ್ದೆ ಸಾಕ್ಷಿಯವರು, ಅಕ್ಕ ನೀವು ಇಷ್ಟೊತ್ತು ಕೊಟ್ರಲ್ವಾ ಬಿಲ್ಡಪ್ಪು, ಅದೆಲ್ಲ ನೀರಲ್ಲಿ ಹೋಮ ಮಾಡಿದಾಗ ಆಗೋಯ್ತಕ್ಕ, ಏನು ಮಾಡ್ತೀರಾ ಈಗ ಅಂತ ಕೇಳ್ತಿದ್ದಾರೆ. ಈ ಕಡೆ ಯಾರಪ್ಪ ನೀನು ಭಿಕ್ಷುಕ, ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಬೃಂದವ್ರು ಹೇಳೋದಕ್ಕೆ, ಏನು ನಾನು ಭಿಕ್ಷುಕನ, ನಾನು ಅಕ್ಕ ಹೇಳಕ್ಕ ನಾನು ಯಾರು ಅಂತ ಅಂತ ಕೇಳ್ತಿದ್ದಾರೆ ನಿರ್ಮಲಾ ಅವ್ರನ್ನ. ನಾನು ನಮ್ಮ ಅಕ್ಕನ ತಮ್ಮ ಅಂತ ಹೇಳ್ತಾರೆ. ಏನು ನೀವು ಅತ್ತೆ ತಮ್ಮನ ಅಂತ ಹೇಳಿ ಬೃಂದಾನಾಗೋಗಿ ಶುರು ಮಾಡ್ತಾಳೆ. ಈ ಕಡೆ ವಂದನಾ ಕೂಡ ಇದ್ದಾಳೆ. ತದನಂತರ ಅಕ್ಕ ನೀನು ನೋಡಬೇಕು ಅಂತ ಬಂದೆ ಅಕ್ಕ, ಎಷ್ಟು ವರ್ಷಗಳಾಗೋಯ್ತು ನಿನ್ನ ನೋಡಿ, ನೀನೇನೋ ಮದುವೆ ಆಗಿ ನಮ್ಮನ್ನೆಲ್ಲ ಬಿಟ್ಟು ಮರೆತು ಇಲ್ಲಿಗೆ ಬಂದ್ಬಿಟ್ಟು ಸೆಟ್ಲ್ ಆಗಿಬಿಟ್ರೆ ನಾವು ಹೇಗಿದ್ದೀವಿ ಏನು ಅಂತ ವಿಚಾರಿಸ್ಕೊಂಡ್ಯಾ, ನಿನ್ನ ನೋಡಬೇಕು ಅಂತ ಎಷ್ಟು ದಿನದಿಂದ ಅನ್ನಿಸ್ತೈತೆ ಗೊತ್ತಾ, ಅದಕ್ಕೋಸ್ಕರ ಓಡಿ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಈಗ ನೋಡಿದ್ದಾಯ್ತಲ್ವ, ಸುಮ್ಮನೆ ಹೋಗ್ತಾ ಇರು ಅಂದಾಗ ಏನಕ್ಕ ನಿನಗೋಸ್ಕರ ನಾನು ಏನು ತೊಗೊಂಡು ಬಂದಿದ್ದೀನಿ ತಗೋ ಅಂತ ಹೇಳಿ ಬೋಟಿ ಎಲ್ಲವನ್ನ ಕೂಡ ಕೊಡ್ತಾರೆ. ಈ ಕಡೆ ನಮ್ಮತ್ತೆ ಇದನ್ನೆಲ್ಲ ತಿನ್ನಲ್ಲಪ್ಪ ಈಗ ಅಂತ ಬೃಂದ ಹೇಳ್ತಿದ್ರೆ, ಏನು ನಮ್ಮ ಅಕ್ಕ ಇದನ್ನೆಲ್ಲ ತಿನ್ನಲ್ವಾ, ನಿನ್ಗೇನು ಗೊತ್ತು ನಮ್ಮ ಅಕ್ಕಂಗಿದೀವಿ ಎಷ್ಟು ಪಂಚ ಪ್ರಾಣ ಅಂತ, ನಮ್ಮ ಅಕ್ಕ ಇದಕ್ಕೋಸ್ಕರ ಎಷ್ಟೆಲ್ಲ ಫೈಟ್ ಮಾಡಿದಾಳೆ, ಬಿದ್ದಿದ್ದಾಳೆ, ಎದ್ದಿದ್ದಾಳೆ, ಓಡಿದಾಳೆ ಎತ್ಕೊಂಡು ಅಂತ ಗೊತ್ತಿದ್ಯಾ ಅಂತ ಸ್ಟೋರಿನೇ ಹೇಳ್ಬಿಡ್ತಾರೆ. ಇಲ್ಲಿ ನಿರ್ಮಲಾ ಅವ್ರಿಗೆ ನಾಚಿಕೆ ಆಗ್ತದೆ. ತದನಂತರ ಇಲ್ಲಿ ಬೃಂದ, ಅಯ್ಯೋ ತಗೊಳ್ಳಿ ಅತ್ತೆ, ನಿಮ್ಗೆ ಇಷ್ಟ ಇರೋ ಈ ತಿಂಡಿನ ತಿಂದೇ ಇದ್ರೆ ಹೇಗೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ರೆ ಇದಕ್ಕೋಸ್ಕರ, ತಗೊಳ್ಳಿ ಅತ್ತೆ ತಿನ್ನಿ ಅಂತ ಹೇಳಿ ಕೊಡ್ತಿದ್ದಾರೆ. ಈ ಕಡೆ ಕೊಟ್ಟ ಆಯ್ತಲ್ವಾ, ಇನ್ನೇ ನಿಂತಿದ್ಯಾ, ಹೋಗ್ತಾ ಇರು ಇಲ್ಲಿಂದ ಅಂತ ತಮ್ಮನ್ನ ಹೋಗು ಅಂತ ನಿರ್ಮಲಾ ಅವರು ಹೇಳಿದ್ರೆ ನಾನೇ ಹೇಗೆ ಹೋಗೋಕ್ಕಾಗತ್ತಾ, ನನ್ನ ಅಳಿಮೈಯನ್ನ ನೋಡಿದೆ ಅಂತೂ ನಾನು ಇಲ್ಲಿಂದ ಹೋಗೋಮ್ಮ ಅತ್ತೆ ಇಲ್ಲ ಅಂತ ಹೇಳ್ತಾರೆ. ನಂತರ ವಂದನ ನಾನು ನೋಡಿದ್ದೆ, ಯಾರು ನೀನು, ಎಷ್ಟು ಸುಂದರವಾಗಿದ್ಯಾ, ನಮ್ಮ ಹಳ್ಳಿನೇನಾದರೂ ನೀನು ನೋಡ್ಬಿಟ್ರೆ ನಿನ್ನನ್ನೇ ನೋಡ್ಕೊಂಡು ನಿಂತ್ಕೊಂಡು ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ನಾನು ಶಕ್ತಿ ಪ್ರಸಾದ್ ಅವರ ಮಗಳು, ಮಿನಿಸ್ಟರ್ ಮಗಳು ಅಂದಾಗ ಅಯ್ಯೋ ದುಡ್ಡು ದುಡ್ಡು, ಅಯ್ಯೋ ಎರ್ರಾ ಬಿರ್ರಿ ದುಡ್ಡು, ಏನಮ್ಮ ನಿನ್ನ ಗಂಡ ಹೇಗಿದ್ದಾನೆ ಅಂದಾಗ ನನಗೆ ಮದುವೆ ಆಗಿಲ್ಲ ಅಂದ ತಕ್ಷಣ ಕನಸಿನ ಲೋಕಕ್ಕೆ ಜಾರ್ ಬಿಡ್ತಾರೆ ಶ್ರೀಮಂತ್ ಅವರು. ವಂದನ ಮೇಲೆ ಮನಸ್ಸಾಗ್ಬಿಟ್ಟಿದೆ ಶ್ರೀಮಂತ್ ಅವ್ರಿಗೆ. ಅಯ್ಯಯ್ಯೋ ಇಲ್ಲಿ ವಂದನ ಪಾಡಂತೂ ಹೇಳುತ್ತಿರೋದು. ತದನಂತರ ಆತ ಕಡೆ ಜೆ.ಪಿ. ಪಾಟೀಲ್ ಅವರು ಶ್ಯಾಮನ್ನ ಎಲ್ಲ ರೀತಿಲೂ ಕೂಡ ನೀನು ಆ ಕೇಸನ್ನು ಅಪ್ಡೇಟ್ ತಗೋತಾ ಇದೆಯಾ ಅಲ್ವಾ, ಫಾಲೋ ಅಪ್ಪಲ್ಲಿ ಇದೆಯಾ ಅಲ್ವಾ ಅಂತ ಕೇಳ್ತಿದ್ದಾರೆ. ಖಂಡಿತ ಸರ್, ಯಾರು ಕೂಡ ಕೇಸನ್ನು ಹಾಕೋದಿಲ್ಲ, ಖಂಡಿತವಾಗ್ಲೂ ಕೂಡ ನೀವು ಆರಾಮಾಗಿ ಕೇಸ್ ನಿಮ್ಗೆ ಹೇಗೆ ಬೇಕು ಹಾಗೆ ಮಾಡ್ಕೋಬಹುದು ಅಂದಾಗ ಖಂಡಿತ ಆ ರೀತಿ ಆದ್ರೇ ಒಳ್ಳೆಯದು ಅಂತ ಜಿ.ಪಿ. ಪಾಟೀಲ್ ಹೇಳ್ತಿದ್ದಾರೆ. ಆದರೂ ಕೂಡ ತುಂಬಾ ಸೈಲೆಂಟ್ ಆಗಿದ್ದಾಳೆ ಭಾರ್ಗವಿ. ಖಂಡಿತ ಅವಳ ನಡವಳಿಕೆನ ನಂಬೋಕ್ಕಾಗೋದಿಲ್ಲ, ತುಂಬ ಸೈಲೆನ್ಸ್ ಕೂಡ ತುಂಬ ಡೇಂಜರೇ ಅಂತ ಹೇಳ್ತಿದ್ದಾಗೆ ಬೃಂದ ಅಲ್ಲಿಗೆ ಬಂದಿದ್ದೆ. ಅಯ್ಯೋ ಮಾವ, ನೀವು ಆ ರೀತಿ ಏನೂ ಯೋಚನೆ ಮಾಡಬೇಡಿ, ಆ ಭಾರ್ಗವಿ ಏನೂ ಕೂಡ ಮಾಡ್ತಿಲ್ಲ, ಈ ಮನೇಲೇ ನಮ್ಮ ಕಣ್ಮುಂದೆನೇ ಇದ್ದಾಳೆ, ಅವ್ಳು ಯಾವುದೇ ರೀತಿ ಕೇಸು ಅದು ಇದು ಅಂತ ಕೂಡ ಹೋಗ್ತಿಲ್ಲ ಅಂದಾಗ ಆದರೂ ಕೂಡ ನಮ್ಮ ಎಚ್ಚರಿಕೆಯಲ್ಲೇ ನಾವು ಇರಲೇಬೇಕಾಗತ್ತೆ. ಯಾಕಂದರೆ ನನಗೆ ಅನಾಮಿಕ ಕರೆ ಬಂದಿತ್ತು, ಬಟ್ ಅದನ್ನು ಯಾರಿಗೂ ಗೊತ್ತು, ಭಾರ್ಗವಿನೇ ಮಾಡಿರ್ಬೋದಲ್ವಾ ಅಂದಾಗ ಇಲ್ಲ ಮಾವ, ಖಂಡಿತ ಅವಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅನಾಮಿಕ ಕರೆ ಬಂದಿದ್ದಾಗ ನನ್ನ ಮುಂದೆನೇ ಅವಳು ಕಣ್ಮುಂದೆ ಓಡಾಡ್ತಿಲ್ವ ಅಂತ ಬೃಂದ ಹೇಳ್ತಾರೆ. ಯಾರೋ ಗೊತ್ತು, ಬೇರೆಯವರಿಂದ ಮಾಡಿಸಿದ್ರು ಮಾಡಿಸಿರ್ಬಹುದಲ್ವ ಅಂತ ಶ್ಯಾಮ ಹೇಳಿದಾಗ ನೋಡೋ ಚಾನ್ಸಸ್ ಖಂಡಿತ ಇದೆ, ಅದಕ್ಕೋಸ್ಕರ ಇನ್ನು ಮುಂದೆ ನಾವು ಎಚ್ಚರಿಕೆಯಿಂದ ಎಚ್ಚರ ಇಡಬೇಕಾಗತ್ತೆ ಅಂತ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಗೊತ್ತಿದೆ ಮಾವ ಏನು ಮಾಡಬೇಕು ಅಂತ, ಇನ್ನು ಮುಂದೆ ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ ಅಂತ ಬೃಂದ ಹೇಳಿದ್ರೆ ಆ ಕಡೆ ಶ್ಯಾಮ್ ಕೂಡ ಖಂಡಿತ ನಾನು ಪ್ರತಿ ಅಪ್ಡೇಟ್ಸನ್ನು ಕೂಡ ತಗೋತಾ ಇರ್ತೀನಿ ಅಂತ ಕೂಡ ಹೇಳ್ತಾರೆ. ನಾವು ಅವಳನ್ನ ನೇರವಾಗಿ ಹೆದರಿಸೋ ಬದಲು ಕಣ್ಣ ಮುಚ್ಚಾಲೆ ಆಟವನ್ನು ಆಡಬೇಕಾಗತ್ತೆ. ಕಣ್ಣ ಮುಚ್ಚಾಲೆ ಆಟವನ್ನು ಆಡ್ತಾ ಅವಳ ಎಲ್ಲ ಒಂದು ಚಹರೆನೂ ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಅಂತ ಜಿ.ಪಿ. ಪಾಟೀಲ್ ಹೇಳ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಬಟ್ಟೆ ತಗೊಂಡು ಹೋಗ್ಬೇಕಿದ್ರೆ ಶ್ರೀಮಂತರು ಡ್ಯಾಶ್ ಹೊಡಿತಾರೆ. ಏನಮ್ಮ ನೀನು, ಯಾರು ನೀನು ಅಂದಾಗ ನೀನು ಯಾರೇ ಅಂತ ಕೇಳಿದಾಗ ಭಾರ್ಗವಿ ನಾನು ಶ್ರೀಮಂತ ಅಂತ ಹೇಳ್ತಾರೆ. ನಾನು ಸರ್ವಗುಣ ಸಂಪನ್ನೆ ಅಂತ ಭಾರ್ಗವಿ ಹೇಳ್ತಾರೆ. ಅಷ್ಟರಲ್ಲಿ ಅರ್ಜುನ್ ಬಂದದ ತನ್ನ ಮಾವನ ಗೋಳಿ ಕೂತಿದ್ದಾರೆ. ಐಸ್ ಹಾಕಿದ್ದೆ ಜುಲ್ಲೆ ಜುಲ್ಲೆ ಅಂತ ಹೆದರಿಸ್ತಾರೆ. ಮಾವ ಅಂತೂ ಜುಲ್ಲೆಗೆ ಎರಾಬಿರಿ ಎದ್ರು ಹೋಗ್ಬಿಡ್ತಾರೆ. ನಿನ್ಗೆ ಗೊತ್ತದೆ ಅಲ್ಲ ಅಳಿಯಮ್ಮಯ್ಯ, ಐಸ್ ಹಾಕ್ಬಿಟ್ಟು ಜುರ್ಲೆ ಅಂತೀಯಲ್ಲ, ಜಿರ್ಲೆ ಅಂದರೆ ಭಯ ಅಂತ ಗೊತ್ತಿಲ್ವಾ ನಿನಗೆ ಅಂದಾಗ ಅಯ್ಯೋ ಮಾವ ನಿಮ್ ನೋಡಿ ಎಷ್ಟು ದಿನ ಆಗಿತ್ತು ಅಂತ ಹಾಗೆ ಮಾಡ್ತಾರೆ. ಹೌದು ಯಾರಿಗೆ ಅಂತ ಕೇಳ್ತಾರೆ ಶ್ರೀಮಂತವರು. ಇವ್ರು ನನ್ನ ಹೆಂಡತಿ ಅಂದಾಗ ಮದುವೆಗೆ ಕರೀಲಿಲ್ವಲ್ಲ ಮಾವನ್ನ ಸ್ವತಃ ನೀನು ಎಂಥವ್ನಿರ್ಬೇಕು ಅಂತ ಕೇಳ್ತಿದ್ರೆ ಅಯ್ಯೋ ಮಾವ ನಾನು ಲವ್ ಮ್ಯಾರೇಜ್ ಆಗಿ ಮನೆಗೆ ಬಂದೆ, ಮನೆಯವ್ರು ಯಾರೂ ಕೂಡ ಇನ್ನೂ ಒಪ್ಕೊಂಡಿಲ್ಲ, ಒಪ್ಕೊಳ್ಳಿ ಅಂತಾನೆ ಕಾಯ್ತಾ ಇದ್ದೀನಿ ಅಂದಾಗ ನಾನು ಬಂದಿದ್ದೇನಲ್ಲ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಶ್ರೀಮಂತವ್ರು ಹೇಳ್ತಾರೆ. ತದನಂತರ ಅತ್ತ ಕಡೆ ವಿಕ್ಕಿ ಅಂತೂ ಫುಲ್ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಏನಪ್ಪ ಎಲ್ಲ ಕೂಡ ಸರಿಯಾಗಿ ಹೋಯಿತು, ಒಂದಷ್ಟು ದಿನ ಫಾರಿನಲ್ಲಿ ಹೋಗಿ ಆರಾಮಾಗಿರೋಣ ಅಂತ ಅಂದ್ಕೊಂಡ್ರೆ ಇನ್ಯಾರೋ ಮಾಡಿರೋ ಕರ್ಮ ನನ್ನ ತಲೆ ಕಟ್ಟು ಬೀಳ್ತಿದ್ಯಲ್ಲ, ನಿಜವಾಗ್ಲೂ ಹೇಳಬೇಕು ಅಂದರೆ ಜೈಲಿಗೆ ಹೋಗಿ ಎದ್ಬಿಡ್ತೀನಿ ಅಂತ ಅನಿಸ್ತಾ ಇದೆ, ಏನು ಮಾಡಲಿ ಅಂತ ವಿಕ್ಕಿ ಫುಲ್ ತಲೆ ಕೆಡ್ಸ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಅಮ್ಮ ಬಂದಿದ್ದೆ, ನೋಡು ವಿಕ್ಕಿ ಏನಿದು ಇಷ್ಟೊಂದೆಲ್ಲ ತಲೆ ಕೆಡ್ಸ್ಕೊತಿದ್ಯಾ, ಪಾಪ ಬಡವ್ರ ಮಕ್ಕಳು ಅವ್ರ ತಂದೆ ತಾಯಿ ಸಾಲ ತೀರಿಸ್ಬೇಕು, EMI ಕಟ್ಟಬೇಕು ಅಂತ ತಲೆ ಕೆಡ್ಸ್ಕೊತಾರೆ, ಬಟ್ ನನಗೆ ಅದು ಯಾವುದೇ ರೀತಿಯ ಯೋಚನೆನೂ ಇಲ್ಲ, ಫುಲ್ ಬೇಜವಾಬ್ದಾರಿ ಮನುಷ್ಯ ನೀನು ಅಂತಂದಮೇಲೆ ನಿನಗೇನು ಯೋಚನೆ ಇರತ್ತೆ? ನೀನು ಮಾಡಿದ ಕೆಲಸಕ್ಕೆ ನಾವು ಪಾಡ್ಪಟ್ವಲ್ವಾ ಸಂಧ್ಯಾನ ರೇಗಿಸಿ ಅಂತ ಹೇಳ್ತಿದ್ದಾರೆ. ನೋಡು, ರೀತು ಜೊತೆ ನಾನು ಮದುವೆ ಮಾಡಿಸ್ತೀನಿ, ಬಟ್ ನೀನು ಅವಳ ಜೊತೆ ಸರಿಯಾಗಿರ್ತೀಯ ಅಲ್ವಾ ಅಂತ ಕೇಳ್ತಿದ್ರೆ, ಏನಮ್ಮ ನನ್ನ ಹಣೆ ಬರಕ್ಕೆ ಜೈಲ್ಗೆ ಹೋಗ್ತೀನಿ ಅನ್ನೋ ಭಯ ನನಗಾಗ್ತಿದ್ರೆ ನಿಂದು ಒಳ್ಳೆ ಯಾರೋ ಮಾಡಿರೋ ಕರ್ಮಕ್ಕೆ ನಾನು ಹೋಗಬೇಕಾಗಿದೆ ಜೈಲ್ಗೆ ಅಂತ ವಿಕ್ಕಿ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ನಾನು ಎಲ್ಲನೂ ಕೂಡ ಸರಿಪಡಿಸ್ತೀನಿ ಅಂತ ಅಮ್ಮ ಹೇಳಿದ್ರೆ, ಹೌದೌದು ಅಲ್ಲಿ ಅಪ್ಪ JP ಅಂಕಲೇ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ, ಏನು ಮಾಡುದು ಅಂತ ತೋಚ್ತೆ, ನೀನು ಸರಿಪಡಿಸ್ತೀಯಾ ಅಂತ ವಿಕ್ಕಿ ಹೇಳ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ರೂಮಿಗೆ ಬರ್ತಿದ್ದಾಗೆ ಸೀರೆಗಳ ಮೇಲೆ ಸೀರೆಗಳ ಗಿಫ್ಟ್ ಸುರಿ ಮಳೆನೇ ಸುರೀತಿದೆ ಭಾರ್ಗವಿಗೆ ಅರ್ಜುನಿಂದ. ಈ ಸೀರೆಗಳನ್ನೆಲ್ಲ ನಾನೇ ನಿಮಗೋಸ್ಕರ ತಂದಿದ್ದು ಅಂತ ಸೀರೆಗಳನ್ನ ಕೊಡ್ತಾರೆ. ಮತ್ತೊಂದು ಸ್ಪೆಷಲ್ ಸ್ಯಾರಿಯನ್ನು ಕೂಡ ತಗೊಂಡು ಬಂದಿದ್ದಾರೆ. ಈ ಒಂದು ಸೀರೆ ನಿಮಗೋಸ್ಕರ ಸ್ಪೆಷಲ್ ಆಗಿ ಮದುವೆಗೆ ಅಂತ ತಗೊಂಡು ಬಂದಿದ್ದೆ ಅವತ್ತು ಮದುವೆ ದಿನ ಆದಮೇಲೆ, ಬಟ್ ನೀವು ಬೇರೆ ಬೇರೆ ಏನೇನೋ ಆಗೋಯ್ತು, ಅದೇ ಕಾರಣಕ್ಕೆ ಕೊಡ್ಲಿಕ್ಕೆ ಆಗಿಲ್ಲ, ಈಗ ತಗೋತೀರಾ ಅಲ್ವಾ ಅಂದಾಗ ಖಂಡಿತ ಪ್ರೀತಿಯಿಂದನೇ ತಗೋತೀನಿ ಪಾರ್ಥ ಅಂತ ಭಾರ್ಗವಿ ಹೇಳಿದ ತಕ್ಷಣ ಪಾರ್ಥ ಅಂತ ಕರೆದ್ರ ನೀವು ಅಂದಾಗ, ಹೌದು ಪಾರ್ಥ, ನನ್ನಿಂದ ತುಂಬ ದೊಡ್ಡ ತಪ್ಪಾಗಿತ್ತು, ನಿಜವಾಗ್ಲೂ ನನ್ನಲ್ಲಿ ಮೂಡಿದಂಥ ಗೊಂದಲಕ್ಕೆ ನಿನ್ನ ಮೇಲೂ ಕೂಡ ಡೌಟ್ ಪಟ್ಬಿಟ್ಟೆ. ಬಟ್ ನೀನು ಏನು, ನಿನ್ನ ನಿಷ್ಕಲ್ಮಶ ಪ್ರೀತಿ ಅಂತದ್ದು, ನಿನ್ನ ಮನಸ್ಸಂಥದ್ದು ಎಲ್ಲವೂ ಕೂಡ ನನಗೆ ಗೊತ್ತಾಗಿದೆ ಅಂತ ಹೇಳಿದ್ದೆ. ಭಾರ್ಗವಿ ಅರ್ಜುನನ ಹಗ್ ಮಾಡ್ತಾರೆ. ಕೊನೆಗೂ ಹೊಸ ಬದುಕಿನ ಹೊಸ ಹೆಜ್ಜೆಯನ್ನ ಇಡ್ತಿದ್ದಾರೆ ಭಾರ್ಗವಿ ಅರ್ಜುನ್. ಇದರ ಜೊತೆಯಾಗಿ JP Patil ಮತವನ್ನ ಇಳಿಸುವುದಕ್ಕೆ, ಮದವೇರಿದ JP ಪಾಟೀಲ್ನ ಮಟ್ಟ ಹಾಕುವುದಕ್ಕೆ ಭಾರ್ಗವಿ ಮತ್ತೆ ಕೋಟನ್ನ ಧರಿಸಿ ಕೋರ್ಟ್ಗೆ ಹೊರಡೋದಕ್ಕೆ ಸಿದ್ಧವಾಗ್ತಿದ್ದಾರೆ. ಅದರ ಮುಖಾಂತರ ಸಂಧ್ಯಾ ಕೇಸಿಗೆ ನ್ಯಾಯ ಕೊಡಿಸೋಕೆ ಮಾವ JP ವಿರುದ್ಧನೇ ಕೇಸನ್ನ ತಗೊಳ್ಳೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಇದಕ್ಕೆ ಅರ್ಜುನ್ ಸಾಥ್ ಇದೆಯಾ? ಇಲ್ಲಿ JP Patil ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಇರ್ತೀನಿ ಅಂತ ಭಾರ್ಗವಿ ಮತ್ತೆ ಕೋಟನ್ನ ಧರಿಸಿದ್ಯಾಕೆ? ಏನಾಯಿತು, ಏನು ಕತೆ, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.